ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Gardening gelati ಮಧುರ. ಜೋರಾಗಿ ಮಳೆ ಬರೋದು ಈಗ ಸುಮಾರು ದಿನ ಆಯಿತು. ಅದರೆಡೆಯಲ್ಲಿ ನೋಡಿ ಹೀಗೆ ಸ್ವಲ್ಪ ಬಿಸಿಲು ಬಂದಿದೆ. ಆಗ ನಾನೊಂದಿಷ್ಟು ಗಾರ್ಡನಿಂಗ್ ಕೆಲಸವನ್ನು ಮಾಡ್ಕೊಳ್ತಾ ಇದ್ದೇನೆ. ಸಿಕ್ಕ ಸ್ವಲ್ಪ ಸಮಯದಲ್ಲಿ ಮಾಡಿದಂತಹ ಕೆಲವು ಗಾರ್ಡನಿಂಗ್ ಕೆಲಸವನ್ನು ಟಿಪ್ಸ್ ಜೊತೆ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಇನ್ನೇನು ಮಳೆ ಬರುವ ಹಾಗಿದೆ ನೋಡಿ, ಸ್ವಲ್ಪವೇ ಹೊತ್ತು ಬಿಸಿಲು ಬಂದದ್ದು. ಅಷ್ಟರಲ್ಲಿ ಮೊದಲನೇ ಕೆಲಸ ನಾನು ಮಾಡ್ತಾ ಇರುವಂಥದ್ದು, ಸೇವಂತಿಗೆ ಗಿಡಗಳಿಗೆ ಸ್ವಲ್ಪ ಆಧಾರ ಕೊಡಬೇಕಾಗಿತ್ತು. ಸ್ವಲ್ಪ ಎತ್ತರ ಬಂದಂತಹ ಗಿಡಗಳು ಬಿದ್ದೋಗ್ತಾ ಇದೆ. ಆದ ಕಾರಣ ಹೆಚ್ಚಿಗೆ ಗಿಡಗಳನ್ನು ಈ ವರ್ಷ ನಾನು ಮಾಡಲಿಲ್ಲ. ಮೇಂಟೈನ್ ಮಾಡಲಿಕ್ಕೆ ತುಂಬ ಟೈಮ್ ಬೇಕು, ಅದಕ್ಕೋಸ್ಕರ ಅಷ್ಟು ಸಮಯ ನನಗೆ ಸಿಗ್ತಾ ಇಲ್ಲ ಬೇರೆ ಬೇರೆ ಕೆಲಸದಿಂದಾಗಿ. ಆದ ಕಾರಣ ಎಲ್ಲ ಸೇವಂತಿಗೆ ಗಿಡಕ್ಕೆ ಯಾವುದಕ್ಕೆ ಅಗತ್ಯ ಇದೆ ಅದಕ್ಕೆ ನಾನು ಆಧಾರವನ್ನು ಕೊಟ್ಕೊಳ್ತಾ ಇದ್ದೇನೆ. ಈ ಗಿಡಗಳು ಬುಷಿಯಾಗಿ ಬರಲಿಕ್ಕೆ ಒಂದು ಟಿಪ್ ನಾನು ಫಾಲೋ ಮಾಡ್ತಾ ಇದ್ದೇನೆ. ನೋಡಿ, ಇದು ಪೇಟೆಯಿಂದ ತಂದದ್ದು ಗಿಡ. ಅದರ ಚಿಗುರನ್ನು ನಾನು ಕಟ್ ಮಾಡಿ ತೆಗೆದಿದ್ದೇನೆ. ಚಿಗುರನ್ನು ತೆಗೆದ ನಂತರ ಅದು ಬುಷಿಯಾಗಿ ಬರಲಿಕ್ಕೆ, ಅಂದರೆ ತುಂಬ ಬ್ರ್ಯಾಂಚಸ್ ಬರ್ತದೆ. ಈ ಗಿಡದಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತದೆ. ಕೆಳಗಡೆಯಿಂದ ಒಂದು 5-6 ಎಲೆ ಸೆಟ್ ಬಂದ ತಕ್ಷಣ ನಾನು ಇದರ ಚಿಗುರನ್ನು ತೆಗೆದಿದ್ದೇನೆ ನೋಡಿ ಹೀಗೆ. ಆದ ಕಾರಣ ಸೈಡಲ್ಲಿ ಪ್ರತಿ ಎಲೆಯ ಬುಡದಲ್ಲಿ ಗೆಲ್ಲುಗಳು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದೊಂದು ಹೊಸ ಚಿಗುರು, ಇನ್ನೊಂದಿದೆ ಇಲ್ಲಿ. ಹಾಗೆ ಇಲ್ಲಿ ಕೆಳಭಾಗದಲ್ಲೂ ಕೂಡ ಹೊಸ ಹೊಸ ಚಿಗುರುಗಳು ಸೈಡಿಂದ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಆದ್ದರಿಂದ ಎತ್ತರ ಹೋಗುವುದು ಕಡಿಮೆಯಾಗಿ ಇದು ಅಗಲವಾಗಿ, ಅಂದರೆ ಹೆಚ್ಚು ಗೆಲ್ಲುಗಳಿರುವ ಹಾಗೆ, ಬ್ರಾಂಚಸ್ ಇರುವ ಹಾಗೆ ಸೇವಂತಿಗೆ ಗಿಡಗಳು ಬೆಳೀತದೆ. ಇದು ಎಕಿಮಿನಿಸ್ ಹೇಳುವಂತಹ ಗಿಡ. ಇದರಲ್ಲಿ ಎರಡು ಬಣ್ಣದ ಹೂಗಳು ನನ್ನಲ್ಲಿ ಇದೆ. ಒಂದು ಈಗಷ್ಟೇ ಅರಳಿದೆ ನೋಡಿ, ಪಿಂಕ್ ಬಣ್ಣದ್ದು, ಇನ್ನೊಂದು ನೇರಳೆ ಬಣ್ಣದ್ದು. ಮಿಕ್ಸ್ ಆಗಿ ಒಂದೇ ಪಾಟ್ನಲ್ಲಿ ಹಾಕಿರ್ತೇನೆ ನಾನು. ಮಳೆಗಾಲದಲ್ಲಿ ಮಾತ್ರ ಹೂವಾಗುವಂತಹ ಗಿಡ ಇದು. ಇದರಲ್ಲಿ ತುಂಬ ಮೊಗ್ಗುಗಳು ಕೂಡ ಈಗ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಚೆನ್ನಾಗಿ ಡ್ರೈನೇಜ್ ಇರುವಂತಹ ಪಾಟ್ನಲ್ಲಿ ಇಟ್ಟರೆ ನಾವು ನೇರವಾಗಿ ಮಳೆಯಲ್ಲಿ ಕೂಡ ಇದನ್ನು ಇಡ್ಬೋದು. ನೋಡಿ ಮೊಗ್ಗುಗಳು, ಇದು ಇನ್ನೊಂದು ವೆರೈಟಿ ನೇರಳೆ ಬಣ್ಣದ್ದು. ಇದು ಇನ್ನೇನು ನಾಳೆ ಅರಳ್ಬೋದು. ಈಗಷ್ಟೇ ಹೂವಾಗಲಿಕ್ಕೆ ಸ್ಟಾರ್ಟ್ ಆದದ್ದು ಇದು. ಮಳೆಗಾಲದಲ್ಲಿ ತುಂಬ ಆಗ್ತದೆ. ಕಳೆದ ಬಾರಿಯ ನನ್ನ ವಿಡಿಯೋ ನೋಡಿದರೆ ನಿಮ್ಗೆ ಗೊತ್ತಿರ್ಬೋದು, ಬೊಕ್ಕೆ ಥರ ಹೂಗಳು ಬರ್ತಾ ಇರ್ತದೆ. ಇನ್ನೂ ಒಂದೆರಡು ಗಿಡ ಇದೆ, ಬೇರೆ ಕಡೆ ಇಟ್ಟಿದ್ದೇನೆ. ಇಲ್ಲಿ ಮನೆ ಎದುರು ಇಟ್ಟಂತಹ ಪಾಟ್ನಲ್ಲಿ ತುಂಬ ಹುಲ್ಲು ಬಂದಿದೆ, ಆದ್ದರಿಂದ ಹುಲ್ಲನ್ನು ತೆಗೆದುಕೊಳ್ತಾ ಇದ್ದೇನೆ. ಹಳ್ಳಿಯಲ್ಲಿ ಆದ ಕಾರಣ ಆಗಾಗ ಹುಲ್ಲು ಈ ಪಾಟ್ಗಳಲ್ಲಿ ಬರೋದು ತುಂಬ ಸಾಮಾನ್ಯ. ಮನೆಯ ಸುತ್ತ ಪೂರ್ತಿ ಇಂಟರ್ಲಾಕ್ ಹಾಕಿರುವಂತಹ ಜಾಗದಲ್ಲಿ ನೀವು ಪಾಟ್ಗಳನ್ನು ಇಟ್ಟರೆ ಇಷ್ಟು ಹುಲ್ಲು ಬರೋದಿಲ್ಲ. ನಮ್ಮಲ್ಲಿ ಹಳ್ಳಿಯ ವಾತಾವರಣ ಆಗಿರೋದ್ರಿಂದ ಹುಲ್ಲು ಬರ್ತಾ ಇರ್ತದೆ, ತೆಗಿತಾ ಇರಬೇಕು. ಹುಲ್ಲು ಕೂಡ ವೇಸ್ಟ್ ಆಗೋದಿಲ್ಲ. ನೀವು ನನ್ನ ಬೇರೆ ವಿಡಿಯೋದಲ್ಲಿ ನೋಡಿರ್ಬೋದು, ದನ ಇರೋದ್ರಿಂದ ಈ ಎಲ್ಲ ಹುಲ್ಲನ್ನು ನಾವು ದನಕ್ಕೆ ಹಾಕ್ತಾ ಇರ್ತೇವೆ. ಈ ರೀತಿಯಾಗಿ ಪಾಟ್ ಕ್ಲೀನ್ ಮಾಡಿಕೊಂಡ್ರೆ ಗಿಡ ತುಂಬ ಚೆನ್ನಾಗಿ ಕಾಣ್ತದೆ. ಹಾಗೆ ಹೆಚ್ಚು ಹುಲ್ಲು ಬೆಳೆದ್ರೆ ಈ ಗಿಡಕ್ಕೆ ಸ್ವಲ್ಪ ಹಾನಿ ಆಗ್ತದೆ.
ಇದೆಲ್ಲ ಕೂಡ ಹುಲ್ಲು ತೆಗೆದಾಗಿದೆ ನೋಡಿ, ನೇರವಾಗಿ ಮಳೆಯಲ್ಲಿ ಇಟ್ಟಿದ್ದೇನೆ. ಇದಕ್ಕೆ ನಾನು ಗೊಬ್ಬರ ಅಂತ ಏನು ಹೆಚ್ಚು ಹಾಕುವುದೇ ಇಲ್ಲ. ಒಂದು ಸಲ ಏನೋ NPK ಒಂದು 4 ಕಾಳುಗಳಷ್ಟು ಹಾಕಿದ್ದೆ, ಯಾವಾಗಲೂ ನೆನಪಿಲ್ಲ. ಇದು ಹೆಚ್ಚು ಫರ್ಟಿಲೈಸರ್ ಬೇಕಾಗದೇ ಇರುವಂತಹ ಗಿಡಗಳಲ್ಲಿ ಒಂದು. ಪ್ರತಿ ಮಳೆಗಾಲ ಬಂದಾಗ ಗಡ್ಡೆಗಳು ಚಿಗುರಿಕೊಂಡು ಮತ್ತೆ ಹೂಗಳಾಗ್ತದೆ. ಇದು ಪಾಟ್ ಫುಲ್ ಆದ ನಂತರ ನಾನು ರೀಪಾಟಿಂಗ್ ಮಾಡ್ತೇನೆ. ಈ ವರ್ಷ ರೀಪಾಟಿಂಗ್ ಮಾಡಲಿಲ್ಲ, ಕಳೆದ ವರ್ಷ ಮಾಡಿದ್ದೆ, ಬರುವ ವರ್ಷ ಮಾಡ್ತೇನೆ, ಆಗ ತುಂಬ ಚೆನ್ನಾಗಿ ಬರ್ತದೆ. ಇದೆಲ್ಲ ಎಕಿಮಿನಿಸ್ ಗಿಡ ಕಳೆಗಳನ್ನು ತೆಗೆದಾಯಿತು, ಹಾಗೆ ಸೈಡಲ್ಲಿ ಇಟ್ಕೊಳ್ತಾ ಇದ್ದೇನೆ. ಇವತ್ತು ಸ್ವಲ್ಪ ಬಿಸಿಲಿದೆ ನೋಡಿ, ಬಿಸಿಲು ಬರ್ತಾ ಇದೆ. ಬಿಸಿಲು ಬಂದ ಟೈಮಲ್ಲಿ ಆಗಾಗ ಕೆಲಸವನ್ನು ಫಾಸ್ಟಾಗಿ ಮಾಡಿಕೊಳ್ತೇನೆ. ಇದೊಂದು ಆರ್ಕಿಡ್ ಗಿಡ, ಸ್ವಲ್ಪ ಈ ಪಾಟ್ನಲ್ಲಿ ಕೆಲಸ ಇದೆ ಇವತ್ತು ನನಗೆ. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬೆಳೆಯುವಂಥ ಗಿಡ. ಹಾಗೆ ಡೆಂಡ್ರೋಬಿಯಂ ಮತ್ತು ಫೆಲೆನೋಪ್ಸಿಸ್ ವೆರೈಟಿಯ ಆರ್ಕಿಡ್ಗಳನ್ನು ನನ್ನಲ್ಲಿ ಇರುವುದು. ಇದು ಒಂದೇ ಗಿಡ ಫೆಲೆನೋಪ್ಸಿಸ್ ವೆರೈಟಿ ಇರುವುದು. ಯಾಕಂದರೆ ಇದು ಸ್ವಲ್ಪ ಕಾಸ್ಟ್ಲಿ ಗಿಡ, ಒಂದು ಗಿಡಕ್ಕೆ 650ರಿಂದ 1000 ರೂಪಾಯಿಯವರೆಗೆ ಕೂಡ ಇರ್ತದೆ. ಆದ್ದರಿಂದ ನಮಗೆ ಬೆಳೆಸುವಂಥ ಟ್ರಿಕ್ ಸಿಗದೆ ಇದನ್ನು ಬೆಳೆಸೋದು ಸ್ವಲ್ಪ ಕಷ್ಟ. ನನ್ನಲ್ಲಿ ಇದೊಂದು 4-5 ವರ್ಷದಿಂದ ಇದೆ ಈ ಗಿಡ, ತುಂಬ ಆರೋಗ್ಯಕರವಾಗಿದೆ. ಆದರೆ ಆವಾಗ ನಾನು ಹ್ಯಾಂಗ್ ಮಾಡುವಾಗ ನಾನು ಬಳ್ಳಿಯನ್ನು ಉಪಯೋಗಿಸಿದ್ದೆ. ಈ ರೀತಿ ಹಗ್ಗಗಳು ಅದು ಹಾಳಾಗಿ ಹೋಗ್ತದೆ ಮಳೆ ಅಥವಾ ಬಿಸಿಲೆಲ್ಲ ಬಿದ್ದು ಬಿದ್ದು. ಅದಕ್ಕೋಸ್ಕರ ನಾನು ಈ ಬಳ್ಳಿಯೆಲ್ಲ ತೆಗೆದುಕೊಳ್ತಾ ಇದ್ದೇನೆ. ಹಾಗೆ ಮಾಮೂಲಾಗಿ ನಮಗೆ ಪ್ಲಾಸ್ಟಿಕ್ ಹ್ಯಾಂಗರ್ಗಳು ಸಿಗ್ತದೆ, ಆ ಹ್ಯಾಂಗರ್ಗಳಲ್ಲಿ ಹ್ಯಾಂಗ್ ಮಾಡಿಕೊಂಡ್ರೆ ತುಂಬ ಸಮಯ ಚೆನ್ನಾಗಿ ಬರ್ತದೆ. ಈ ಗಿಡ ನಾನು ತರಿಸುವಾಗ ತುಂಬ ಸಣ್ಣ ಇತ್ತು, ಈಗ ನೋಡಿ ಎಷ್ಟು ಬೇರುಗಳಿದೆ, ಹಾಗೆ ಬುಡದಲ್ಲಿ ಹೊಸ ಬೇರು ಕೂಡ ಬರ್ತಾ ಇದೆ. ಹ್ಯಾಂಗಿಂಗ್ ಪಾಟಿಗೆ ಅಂತಲೇ ಸಿಗುವಂತಹ ಪ್ಲಾಸ್ಟಿಕ್ ಹ್ಯಾಂಗರ್, ಇದರಿಂದ ಈ ಪಾಟನ್ನು ನಾನೀಗ ಹ್ಯಾಂಗ್ ಮಾಡ್ಕೊಳ್ತಾ ಇದ್ದೇನೆ. ಬೆಳಗ್ಗಿನ ಬಿಸಿಲು ಸ್ವಲ್ಪ, ಹಾಗೆ ಮಳೆಯ ಹನಿ ಸ್ವಲ್ಪ ಸ್ವಲ್ಪ ಬೀಳುವಂತಹ ಜಾಗದಲ್ಲಿ ಈ ಆರ್ಕಿಡ್ ಇಟ್ಟರೆ ತುಂಬ ಚೆನ್ನಾಗಿ ಹೂಗಳು ಕೂಡ ಬರ್ತದೆ. ಇದರಲ್ಲಿ ಈಗ 2 ಬಂಚ್ ಮೊಗ್ಗುಗಳು ಕೂಡ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಬೇರುಗಳನ್ನು ಸ್ವಲ್ಪ ಹರಡಿ ಇಟ್ಕೊಂಡಿದ್ದೇನೆ ಮತ್ತು ಹ್ಯಾಂಗ್ ಮಾಡಿದ್ದೇನೆ. ಕಳೆದ ತಿಂಗಳ ವಿಡಿಯೋ ನೋಡಿದರೆ ನಾನು ಈ ಗಿಡಗಳನ್ನು ಹೇಗೆ ಬೆಳೆಸುವುದು ಅನ್ನೋದನ್ನು ನಿಮ್ಮ ಜೊತೆ ಆಲ್ರೆಡಿ ಶೇರ್ ಮಾಡಿದ್ದೆ. ಇದು ಯಾವ ಗಿಡಗಳು ಅಂತ ನಿಮ್ಗೆ ಗೊತ್ತಾಯಿತು ಅಂತ ಅಂದ್ಕೊಳ್ತೇನೆ. ಬೀಜದಿಂದ ಬೆಳೆಸ್ತಾ ಇರುವಂತಹ ಅಡೇನಿಯಂ ಗಿಡಗಳು. ಈ ಅಡೇನಿಯಂ ಗಿಡಗಳ ಬುಡ ನೋಡಿ ಎಷ್ಟು ದಪ್ಪಗಾಗಿ ಕಂಬದ ರೀತಿ ತುಂಬ ಚೆನ್ನಾಗಿ ಬರ್ತಾ ಇದೆ. ಮಳೆಗಾಲದಲ್ಲೂ ಕೂಡ ಚೆನ್ನಾಗಿರಬೇಕಿದ್ರೆ ಇದರ ಮಣ್ಣು ಈ ರೀತಿ ಉದುರುದುರಾಗಿರಬೇಕು. ಇದಕ್ಕೆ ನೀರನ್ನು ಕೂಡ ನಾನು ಹಾಕೊಳ್ಳೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಈ ರೀತಿಯಾಗಿ ಉದುರುದುರು ಮಣ್ಣು ಇದ್ದರೂ ಕೂಡ ಆಗಾಗ ನೀರು ಹಾಕಬೇಕು ಅಂತ ಇಲ್ಲ, ಇದು ಕೊಳೆಯುವಂತಹ ಚಾನ್ಸಸ್ ಜಾಸ್ತಿ ಇದೆ. ನೀವೊಂದು 50 ಬೀಜಗಳು ಹಾಕ್ಕೊಂಡ್ರೆ ಅದರಲ್ಲೊಂದು 10-15 ಬೀಜಗಳು ಹುಟ್ಟುವುದಿಲ್ಲ. ಹಾಗೆ ಆ ಹುಟ್ಟಿದಂತಹ 40ರಲ್ಲಿ ಅಥವಾ ಒಂದು 35 ಗಿಡಗಳಲ್ಲಿ ಕೆಲವು ಕೊಳ್ತು ಕೂಡ ಹೋಗಿರ್ತದೆ.
ಇನ್ನೊಂದು ನೀವು ಇಲ್ಲಿ ನೋಡುವಂಥದ್ದು, ನಾವಿದಕ್ಕೆ ಪೆನ್ಸಿಲ್ ಕಟ್ಟರ್ ಗಿಡ ಅಂತ ಕೂಡ ಹೇಳ್ತೇವೆ. ಈ ಗಿಡ ಮೇಲ್ಗಡೆ ಎಲ್ಲ ಹೂವಾಗಿ ಮುಗ್ದಿರುವಂಥದ್ದನ್ನು ನಾವು ಕಟ್ ಮಾಡಿ ತೆಗಿತಾ ಇರಬೇಕು, ಇಲ್ಲದಿದ್ದರೆ ಬೇಗನೆ ಅದು ಹಾಳಾಗಿ ಹೋಗ್ತದೆ ಕೂಡ. ಸುಮಾರು ಗಿಡಗಳಿತ್ತು, ಆದರೆ ಸದ್ಯದಲ್ಲಿ ಈಗ ಒಂದು 4 ಗಿಡ ಅಷ್ಟೇ ನನ್ನಲ್ಲಿ ಇದೆ. ಒಂದು 4 ವರ್ಷ ಮೊದಲು ತುಂಬ ಗಿಡಗಳಿತ್ತು, ನೀವು ನನ್ನ ವೀಡಿಯೋಗಳಲ್ಲಿ ನೋಡಿರ್ಬೋದು. ಮತ್ತು ಅದನ್ನು ಅಷ್ಟು ಮೇಂಟೈನ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಕೂಡ. ಇದರ ಬುಡಕ್ಕೆ ಇರುವೆ ಬರುವಂಥದ್ದು ಕೂಡ ಆಗ್ತದೆ. ನೋಡಿ, ಈ ಗಿಡ ಸ್ವಲ್ಪ ಬಾಡಿದ ಹಾಗೆ ಇದೆ. ಏನೋ ಈ ಗಿಡದ ಆರೋಗ್ಯ ಸರಿ ಇಲ್ಲ ಅಂತ ನೋಡುವಾಗಲೇ ಗೊತ್ತಾಗ್ತದೆ. ಅಡೇನಿಯಂ ಗಿಡಕ್ಕೆ ನೀರು ಹಾಕ್ಕೊಳ್ತಾ ಇದ್ದೇನೆ. ಆದಷ್ಟು ಗಿಡದ ಮೇಲೆ ನೀರು ಸ್ಪ್ರೇ ಆಗದಾಗೆ ನೋಡಿಕೊಂಡ್ರೆ ಭಾರಿ ಒಳ್ಳೆಯದು. ಇಲ್ಲದೇ ಇದ್ದರೆ ಗಿಡಕ್ಕೆ ಫಂಗಸ್ ಅಟ್ಯಾಕ್ ಆಗಿ ಅದು ಕೊಳೀತದೆ. ಅದಕ್ಕೋಸ್ಕರ ಈಗ ದೂರದಿಂದ ನೋಡಿ ಹೀಗೆ ಗಿಡಕ್ಕೆ ನೀರು ಬೀಳದ ಹಾಗೆ ನೀರು ಹಾಕ್ಕೊಳ್ತೇನೆ. ಈ ಪೆನ್ಸಿಲ್ ಕಟ್ಟರ್ ಗಿಡಕ್ಕೂ ಹಾಗೆ ಸ್ವಲ್ಪ ಬಾಡಿದ ಹಾಗಿದೆ ಅಂತ ಹೇಳಿ ನೀರು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ನೀರು ಹಾಕುವಾಗ ಗೊತ್ತಾಗ್ತದೆ ನೋಡಿ, ಇದರಿಂದ ಇರುವೆಗಳು ಹೊರಗೆ ಬರ್ತಾ ಇದೆ ಪಾಟಿಂದ, ಕೆಂಪು ಇರುವೆ. ಈ ಇರುವೆ ಇದ್ದರೆ ಮೀಲಿ ಬಗ್ಸ್ ಅದರ ಬುಡದಲ್ಲಿ ಇದ್ದೇ ಇರ್ತದೆ. ನಾವು ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡ್ಕೊಳ್ಬೇಕು. ನಾನು ಸ್ಪ್ರೇ ಮಾಡುವಂತಹ ವಿಡಿಯೋ ನನಗೆ ಮಿಸ್ ಆಗಿದೆ. ಬಟ್ ನಾನು ನೀಮ್ ಆಯಿಲ್ ಬೇಸ್ಡ್ ಏನು ಇನ್ಸೆಕ್ಟಿಸೈಡ್ ಯೂಸ್ ಮಾಡ್ತೇನೆ, ನಿಂಬಿಸೈಡ್ ಹೇಳಿ, ಅದನ್ನೇ ಇದರ ಬುಡಕ್ಕೆ ಸ್ಪ್ರೇ ಮಾಡ್ಕೊಂಡಿದ್ದೇನೆ. ನೀವು ಸಾಧ್ಯ ಇದ್ದರೆ ರೀಪಾಟಿಂಗ್ ಕೂಡ ಮಾಡ್ಬೋದು. ಇನ್ನು ಸಾಕಷ್ಟು ಕೆಲಸಗಳು ಮಳೆಗಾಲದ್ದನ್ನು ನೆಕ್ಸ್ಟ್ ವಿಡಿಯೋಗಳಲ್ಲಿ ನೀವು ನೋಡ್ತೀರಿ. Thank you.